ಹಾಯ್ ಹಲೋ ಫ್ರೆಂಡ್ಸ್, ಬರ್ರಿ ಇವತ್ತು ನಮ್ಮ ಅಜ್ಜಿ ಉಂಡಿ ಕಟ್ಟ್ಯಾರ, ಮಾತಾಡ್ಸೋಣ. ಕರ್ರಿ ಅಮ್ಮಾರ, ಇವತ್ತು ನಿಮ್ಮ ಮನ್ಯಾಗ ಉಂಡಿ ಮಾಡಾಕ್ ಕುಂತೀರಲ್ರಿ?
ಹ್ಞೂ ರೀ.
ಎಂತ ಉಂಡಿ ಮಾಡೋ ಅಂತೀರಿ? ಏನೇನು ಹಾಕ್ಬೇಕ್ರಿ ಅದಕ್ಕೆ ಸ್ವಲ್ಪ ಹೇಳ್ರಿ.
ಶೇಂಗಾದ ಉಂಡೆ ಮಾಡಾಕತ್ತೀವಿ ರೀ. ಶೇಂಗಾದ ಉಂಡೆ ಬೆಲ್ಲ ಹಾಕಬೇಕು,
ಹಾಂ ರೀ, ಅಲ್ಲಿ ತೋರಿಸ್ರಿ, ಗ್ಯಾಸ್ ಮೇಲೆ ಏನೇನು ಹಾಕ್ಬೇಕಂತ ತೋರಿಸ್ರಿ.
ನೀರು ಹಾಕಬೇಕು, ಬೆಲ್ಲ ಹಾಕಬೇಕು.
ಹಾಂ ರೀ. ಹಾಂ ರೀ.
ಅಂದ್ರೆ ಆಣ್ ಬಂದಿದ್ದ ನೀರಾಗ ನೋಡಿ ಆಣ್ ಬಂತಂದ್ರೆ ಪುಟಾಣಿ ಹಿಟ್ಟು ಹಾಕಿ ಕಲಸಿ ಉಂಡೆ ಮಾಡಬೇಕು.
ಹಾಂ ರೀ. ಹಾಂ ರೀ. ಹೌದನ್ರಿ ಅಮ್ಮಾರ?
ಹಾಂ, ಆತಾಲ್ರಿ.
ಹಾಂ, ಉಂಡಿ ಯಾವ್ಯಾವ ಥರ ಮಾಡೀರಿ ನೀವು ಮನ್ಯಾಗ ಈಗ?
ನಾವು ಎರಡು ಥರ ಮಾಡೀವಿ.
ಹೌದ್ರಿ, ಹಾಂ ಹಾಂ. ನಾಗರ ಪಂಚಮಿಗೆ ಸ್ಪೆಷಲ್ ಅನ್ರಿ ಉಂಡಿ.
ಹ್ಞೂ ರೀ.
ಓ, ಭಾಳ ಚಲೋ ಆಯ್ತು ರೀ. ಕಟ್ಟೋದೊಂದು ತೋರಿಸ್ಬಿಡ್ರಿ, ಯಾವ ಥರ ಕಟ್ತೀರ ಅಂತ ಹೇಳಿ.
ಹ್ಞೂ ರೀ.
ಕೊಬ್ಬರಿ ಹಾಕ್ತೀರೇನ್ರಿ?
ಕೊಬ್ಬರಿ ಕೊಬ್ಬರಿ ಹಾಕ್ತೀರಿ?
ಹ್ಞೂ, ಕೊಬ್ಬರಿ, ಏಲಕ್ಕಿ ಕಾಯಿ, ಶೊಂಠಿ, ಜೀರಿಗೆ, ಕಸ್ಕಸಿ
ಶುಂಠಿ, ಕಸ್ಕಸಿ, ಜೀರಿಗೆ.
ಎಲ್ಲ ತೋರಿಸ್ಲಿಲ್ಲ ಅಲ್ಬೇ.
ಎಲ್ಲ ಹಾಕಬೇಕು.
ಹಾಂ ಅಮ್ಮಾರ, ನಿಮ್ಮಂಥ ವಯಸ್ಸಾದವ್ರೊಬ್ರು ಮನ್ಯಾಗಿದ್ರಂದ್ರೆ ರೀ ಎಲ್ಲರಿಗೂ ಭಾಳ ಒಳ್ಳೇದು ನೋಡ್ರಿ.
ಎಲ್ಲಿ ಹಾಕಿರ್ರಿ?
ಹ್ಞೂ ರೀ.
ನಿಮಗೆ ದೇವರು ಒಳ್ಳೇದು ಮಾಡಲಿ ರೀ.
ಗಿರ್ಮಿಟ್ ತಗೊಂಬಂದ್
ಏನ್ರಿ ಇನ್ನೊಮ್ಮೆ ಹೇಳ್ರಿ ಅಮ್ಮಾರ.
ಮಾರಾಕ್ ಬಂತ್ಲಕ್ಕಿ ಮತ್ತೆ ಒಳ್ಳೆ ನಮ್ಮಂತ ಎಲ್ಲ.
ನಮ್ಮಂಥ ಉಂಡೆ ಎಲ್ಲಿ ಆಗುದಿಲ್ಲ ರೀ.
ಹೌದ್ರಿ, ಭಾಳ ಚಲೋ ಆತ್ ಬಿಡ್ರಿ ನೋಡ್ರಿ.
ಹಾಂ, ಅಂದ್ರೆ ಆಣ್ ಬಂದಿಂದ ಈ ನೀರಾಗ ಹಾಕಬೇಕು.
ಹಾಂ ರೀ.
ಹಾಕಿ ಅಂದ್ರೆ ಆಮೇಲೆ ದುಂಡಗೆ ಆತಂದ್ರೆ ಇಳಿಸ್ಕೋಬೇಕು, ಇಳಿಸ್ಕೊಂಡು ಕಲಸ್ಬೇಕು.
ಆಣ ಏರಿರ್ಬೇಕ್ರಿ ಅಥವಾ ಇಳವಿರ್ಬೇಕ್ರಿ?
ಸ್ವಲ್ಪ ಏರ್ಬೇಕು ರೀ, ಸ್ವಲ್ಪ.
ಹೌದ್ರಿ, ಉಂಡಿ ಏನು ಬಾಲ್ ಥರ ಆಗಲ್ಲಲ್ರಿ?
ಹ್ಞೂ ರೀ, ಭಾಳ ಚಲೋ.
ಅಲ್ಲ, ಉಂಡಿ ಬಾಲ್ ತರನ ಹಾಕುವಲ್ಬೇ.
ಕೈ ಎದ್ದಿಸ್ ಗೆಚ್ಚಿ ನೀನು ಅವಸರ ಮಾಡ್ತೀನಿ.
ಹ್ಞೂ, ಬಂದೈತಿ ತಗೋ. ಬಂದೈತಿ.
ನೋಡಿರಿ, ಆಣ್ ಬರ್ತಂದ್ರೆ ಹಾಕ್ಬೇಕು ರೀ. ಕಲಸ್ಕೊಂತ ಇರ್ಬೇಕು ರೀ ಅದು ಆಣ್ ಬರುತ್ತನ.
ನೀರು.
ಕಾತು ಮೇಲೆ ಕಾತು.
ಬಂದೈತಿ.
ಹ್ಞೂ, ಆಣ್ ಬಂದಿಂದ ಹಾಕ್ ನೋಡ್ರಿ.
ಹಾಂ ರೀ.
ಹಿಟ್ಟಿಗೆ ಹಾಕಿ ಕಲಸ್ಬೇಕ.
ಹಾಂ ರೀ.
ನಮ್ಗೆ ಎಷ್ಟು ಗಾವ ಆಕೈತೆ ಹಂಗೆ ಕಲಸ್ಕೊಂಡು ಉಂಡೆ ಮಾಡಬೇಕು.
ಹೌದನ್ರಿ.
ಹ್ಞೂ, ಹಾಕಿ ನೀರು ಹಾಕಿ.
ಯಾರು ಕರ್ಕೋಬೇಕು?
ಹ್ಞೂ.
ಅವ್ರು ಏನೋ ಮಾಡಾಕ್ತಾರೆ.
ಇದು ಸುಡ್ತಿರ್ತೈತಲ್ರಿ ಆಣ, ಕೈಲಿ ಮಿದ್ದಾಕ್ ಬರಲ್ಲ.
ಹ್ಮ್
ಚಮಚ ತಗೊಂಡು ಇದನ್ನ ಹದವಾಗಿ ಮಿದ್ದುತ್ತಾ ಮಿದ್ದುತ್ತಾ ಕಲಸ್ಕೊಂತ ಹೋಗ್ಬೇಕು.
ಬೇ ನೀನು ಹೇಳ್ಬೆ ಹೆಂಗ್ ಕಲಿಸ್ಬೇಕಂತ ಹೇಳಿ.
ಹಾಂ
ಹಂಗಲ್ಲ, ಆಕಿ ವಾಯ್ಸ್ ಗೊತ್ತಾಗೋದಿಲ್ಲ. ಅಕ್ಕಿ ಹೇಳ ಅಂತಲ್ಲ, ಅಕ್ಕಿ ಹೇಳ ಅಂತ ಈಕಿ ಬ್ಯಾಕ್ಗ್ರೌಂಡ್ ಏನಾರ ಅಂತ ತಿಕ್ಕೊಂತಾರ ಬಿಡಿ ಅವ್ರು.
ಹಾ.
ನೋಡ್ರಿ, ಉತ್ತರ ಕರ್ನಾಟಕದಾಗ ಹೆಂಗೆ ಪಂಚಮಿ ಹಬ್ಬ ಮಾಡ್ತಾರಂದ್ರೆ ಮನ್ಯಾಗೆಲ್ಲರೂ ಅತ್ತಿ, ಸೊಸೆ, ಮೊಮ್ಮಕ್ಕಳು, ಮಗ ಮತ್ತು ಕೂಡ್ಕೊಂಡು ಹೀಗೆಲ್ಲ ಅಡ್ಗೆ ಮಾಡ್ತಾರೆ ರೀ. ಅಡ್ಗೆ ಮಾಡಿ ಉಂಡೆ ಮಾಡಿ ಮನ್ಯಾಗ ಸೊಸ್ರು ಅಳಿಯಾರನ್ನ ಎಲ್ಲರನ್ನೂ ಕರ್ಸಿರ್ತಾರೆ ರೀ. ಕರೆಸಿ ಹೀಗೆಲ್ಲ ಉಂಡೆ ಮಾಡ್ತಾರೆ ರೀ. ಮನ್ಯಾಗ ಒಬ್ರು ಹಿರಿಯರು ಇದ್ರಂದ್ರೆ ಭಾಳ ಒಳ್ಳೇದು ರೀ ಅದು. ಈಗಿನ ಕಾಲದಾಗಂತೂ ಹಿರಿಯರನ್ನ ಭಾಳ ಅಸಡ್ಡೆಯಾಗಿ ನೋಡ್ಕೊತಾರೆ ರೀ. ಹಿರಿಯರು ಇದ್ರಂದ್ರೆ ಮನೆಗೆ ಭಾಳ ಶೋಭೆ ನೋಡ್ರಿ. ಇಲ್ಲಿ ನೋಡ್ರಿ ಹೆಂಗದಾರ ಇವರಿಬ್ರು ಅತ್ತಿ ಸೊಸೆ. ಸೊಸೆ ಅಂತೂ ಅತ್ತಿ ಮಾತು ಒಟ್ಟ ಮೀರಂಗಿಲ್ಲ ರೀ. ಭಾಳ ಒಳ್ಳೆಯವ್ರು ಅದಾರ ರೀ. ಈಗ ಉಂಡಿಗೆ ಹದ ಬಂದೈತನ ನೋಡೋಣ್ರಿ. ಬಂದಾಲೆ ಕಲ್ಸ್ಯಾರ, ಉಂಡೆ ಕಟ್ತಾರ ನೋಡ್ರಿ.
ಹ್ಮ್ ಓಕೆ ಸರ್.
ಹ್ಮ್ ಹೋರ್ ಹೋರ್.
ಹಿಂಗೆ ಅಡ್ಡ ವಿಡಿಯೋ ತಗೋ.
ಇನ್ನೊಂದ್ ಸ್ವಲ್ಪ
ಝೂಮ್ ಔಟ್ ಮಾಡೋದು, ಝೂಮ್ ಇನ್ ಮಾಡೋದು ಬೇಕಾದಂಗೆ.
ಹೇಳ.
ಬೇಡ.
ಅದೇ ಮಿದ್ದು ಬೇಕಾದ್ರೆ ಉಂಡಿದ ಅಷ್ಟು ತಗೊಂಬಿಡ ಸಾಕು.
ಮಮ್ಮಿ ಹೇಳ್ರಿ, ಮಮ್ಮಿ ಹೇಳ್ರಿ ಇದ್ದದ್.
ಈಗ ನೋಡ್ರಿ, ಹಿಟ್ಟು ಅದಾಗೈತಿ. ಈಗ ಎಲ್ಲ ಮಿದ್ದೀವಿ ಇದನ್ನ.
ನಾನು ಊಟಕ್ಕೆ ಅಂತೀನಿ.
ಶೇಂಗಾದ ಬೀಜ ಜೊತೆಗೆ ಹಿಟ್ಟು ಬೆರೆಸಿದ್ವಲ್ಲ, ಅದನ್ನ ಈಗ ಹಣ ಹಾಕ್ಕೊಂಡು ಸರಿಯಾಗಿ ಮಿದ್ಕೊಂಡಿವಿ. ಈಗ ಉಂಡೆ ಕಟ್ಟಕ್ಕೆ ಅದಾಗೈತ್ರಿ ಇದು.
ಅನುಕೂಲ ಮಾಡ್ಕೋಬೇಕು.
ನೋಡ್ರಿ, ಹಿಂಗೆ ಕಟ್ಟಿದಾಗ ಮೆದುವಾಗಿ ಉಂಡೆ ಅಷ್ಟು ಚಲೋ ಬರ್ತಾವ.
ಒಬ್ಬರು ಕಟ್ಟೋಕಿನ ಒಂದು ನಾಲ್ಕೈದು ಜನ ಕೂಡಿ ಕಟ್ಟಿದ್ರ ಬಡ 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 ಉಂಡೆ ರೆಡಿ ಆಗ್ತಾವ್ರಿ.
ನಾಲ್ಕೈದು ಜನ ಆದ್ರೆ ಬಡ ಬಡ ಬೇಗ.
ಮನ್ಯಾಗ ಹಿಂಗೆ ಹಿರಿಯರು ಸಜೆಷನ್ ಕೊಡ್ಬೇಕ್ರಿ, ಮನೆ ಮಂದಿಯೆಲ್ಲ ಕೇಳ್ಬೇಕ್ರಿ, ಭಾಳ ಒಳ್ಳೇದಾಗತ್ತೆ ನೋಡ್ರಿ.
ಹಾಂ
ನೋಡ್ರಿ, ಎಲ್ಲ ಇವರೆಲ್ಲಾರು ಆದ್ರ ಒಂದ ಕೈಲೇ ಕಟ್ತಿರ್ತಾರ್ರಿ. ವಯಸ್ಸಾದ್ರ ಅಮ್ಮ ಅದಾರಲ್ರಿ, ಅವ್ರಿಗೆ ಅನುಭವ ಐತೆ ಅಂತೇಳಿ ಎರಡೆರಡು ಕೈಲೇ ಉಂಡೆ ಮಾಡ್ತಾರೆ ನೋಡ್ರಿ.
ಹಾಂ
ಭಾಳ ಚಲೋ ಮಾಡ್ತಾರ ರೀ ಉಂಡೆ ನೋಡ್ರಿ.
ನಮ್ಮ ಸೆರಗಕ್ಕು ಬೇ.
ಈಗ ಉಂಡಿ ನೋಡ್ರಿ ತಿಂದು ಹೆಂಗದಾವ.
ಕೊಡ್ರಿ ಅಮ್ಮಾರ.
ಹಾಂ ರೀ.
ಹ್ಮ್ ಭಾಳ ಮಸ್ತ್ ಮಾಡಿರಿ ಅಮ್ಮಾರ, ಭಾರಿ ಟೇಸ್ಟ್ ಆಗ್ಯಾವ ಬಿಡ್ರಿ.
ಹಾಂ.
Thanks ರೀ ನಮ್ಮ ವಿಡಿಯೋಕ್ಕೆ ಹೆಲ್ಪ್ ಮಾಡಿದ್ದಕ್ಕೆ.
ಯಾವ್ಯಾವ ಕಟ್ಟಿದ್ರಿ ಗುಂಡಿ?